ಎಲ್ರಿಗೂ ನಮಸ್ಕಾರ. ಇವತ್ತು ನಾವು IB ದೇಸಾಯಿ ಕಿರಿಯ ಪ್ರಾಥಮಿಕ ಶಾಲೆ ಯಡ್ರಾಮಿ. ಸೊ ಈ ಒಂದು ಸ್ಕೂಲಿಗೆ ಭೇಟಿ ನೀಡಿದ್ದೆ. ಎಲ್ಲಿ ಬರುತ್ತೆ ಈ ಸ್ಕೂಲಪ್ಪ ಅಂದರೆ, ನಮ್ಮ ಸುಂಬಡದಲ್ಲಿರ್ತಕ್ಕಂಥ ಕಡಕೋಳ ಶ್ರೀ ಮಡಿವಾಳೇಶ್ವರ ಶಿವಯೋಗಿಗಳ ಶಾಖಾ ಮಠದಲ್ಲಿ ಈ ಒಂದು ಶಾಲೆಯನ್ನು ಪ್ರಾರಂಭಿಸಿದ್ದಾರೆ. ಮೊದಲು ಬೇರೆ ಕಡೆ ಇತ್ತು, ಇವಾಗ ಈ ವರ್ಷ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ತಾವು, ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಸಹಿತ ಒಂದು ವಿದ್ಯೆಯ ಜೊತೆಗೇನೆ ಕೂಡ ಸಂಸ್ಕೃತಿಯನ್ನು ಕೂಡ ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ. ಅಂದರೆ 1ರಿಂದ 7ನೇ ತರಗತಿಯವರೆಗೆ ತರಗತಿ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಸಹಿತ ಅಷ್ಟೇ ಕೇರನ್ನು ತೆಗೆದುಕೊಂಡು ಕ್ಲಾಸನ್ನು ತೆಗೆದುಕೊಳ್ತಾರೆ. ಎಲ್ಲ ವಿಷಯಗಳಿಗೂ ಸಹಿತ ನುರಿತ ಶಿಕ್ಷಕರಿಂದ ಬೋಧನೆಯನ್ನು ಮಾಡ್ತಾ ನಮ್ಮ ಕಲೆ, ಸಂಸ್ಕೃತಿ ಹೀಗೆ ಇದರ ಒಂದು ಬುನಾದಿ ಅಂತ ಹೇಳ್ಬೋದು. ಮಕ್ಕಳಿಗೆ ನಾವು ಯಾವ ಥರ ಕಲಿಸ್ತೀವೋ ಆ ಥರ ಅವ್ರು ಬೆಳೀತಾರೆ. ಎಸ್, ಬನ್ನಿ ನೋಡೋಣ.
ಓಂ ಸಹನಾ ಭವತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು.
ನೋಡಿದ್ರಲ್ವ, ಸುಸಜ್ಜಿತವಾದಂಥ ಕಟ್ಟಡ ಜೊತೆಗೆ ಆಟಕ್ಕೆ, ಅಂದರೆ ಆಟವನ್ನು ಆಡೋದಕ್ಕೆ ಮೈದಾನ ಕೂಡ ಉಂಟು. ನೋಡಿ, ಇವತ್ತಿನ ಈ ವಿಶೇಷವಾಗಿತ್ತು. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Until then, bye bye, take care, thank you so much.